Hi hello, welcome to Sai Kuteera. ನಾನು ಇವತ್ತು ಸಾಯಿ ಕುಟೀರದಲ್ಲಿದ್ದೀನಿ. ನಿಮಗೆಲ್ಲ ಇವತ್ತು ಸಾಯಿ ಕುಟೀರದ ಒಂದು ಝಲಕ್ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ. ನೀವೆಲ್ಲ ಸಾಯಿ ಕುಟೀರ ನೋಡಿದ್ರಲ್ವಾ? ಸಾಯಿ ಕುಟೀರದಲ್ಲಿ ಅಂತ ಏನೂ ಚೇಂಜಸ್ ಆಗಿಲ್ಲ. ಯಾಕೆಂದರೆ ನಾವು ಇಲ್ಲಿ ಬಂದು ಆಲ್ಮೋಸ್ಟ್ ಒಂದೂವರೆ ತಿಂಗಳಾಗೋಯ್ತು. ಅಲ್ಲಿ ಬೆಂಗಳೂರಲ್ಲಿ ನಾವು ಬ್ಯುಸಿ ಆಗಿಬಿಟ್ವಿ. ಸೊ ಹಂಗಾಗಿ ಏನು ಹೊಸ ಕೆಲಸ ಮಾಡಿಲ್ಲ, ಮತ್ತೆ ಶುರು ಮಾಡ್ತೀವಿ. ಸೊ ಹಂಗಾಗಿ ಏನೂ ತೋರ್ಸೋಕ್ಕಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಸಾಯಿ ಕುಟೀರದ ಅಕ್ಕಪಕ್ಕ ಇರೋ ಹೊಲದಲ್ಲಿ ಹೊಲಗಳಲ್ಲಿ ಏನೇನು ಬೆಳೆದಿದ್ದಾರೆ ಬೆಳೆ ಈ ವಿಂಟರ್ ಸೀಸನಲ್ಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ ಅವರ ಹೊಲಗಳಿಗೆ ಹೋಗಿ ನೋಡೋಣ ಏನೇನೆಲ್ಲ ಬೆಳೆ ಬೆಳೆದಿದ್ದಾರೆ ಅಂತ. ಸಾಯಿ ಕುಟೀರದ ಪಕ್ಕದಲ್ಲಿರೋ ಹೊಲದಲ್ಲಿ ರಾಗಿ ಬೆಳೆದಿದ್ದಾರೆ. ರಾಗಿ ಆಲ್ಮೋಸ್ಟ್ ಒಣಗೋಗಿ ಬಂದಿದೆ. ಸೊ ಇದು ರಾಗಿ ಹೊಲ. ಬನ್ನಿ ನಾವು ಒಂದೆರಡು ರಾಗಿ ತೆನೆನ ಕಿತ್ಕೊಳ್ಳೋಣ. ಈ ರಾಗಿ ತೆನೆನ ನಾವು ಹಸಿಯಾಗಿ ಆದರೂ ತಿನ್ಬೋದು, ಅಥವಾ ಒಲೆನಲ್ಲಿ ಸುಟ್ಕೊಂಡು ಉಪ್ಪು ಖಾರ ಹಾಕ್ಕೊಂಡಾದರೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದು ರಾಗಿ ಹೊಲ. ಸೊ ಈಗ ರಾಗಿ ಹೊಲ ನೋಡಿದ್ವಿ, ಮುಂದೆ ನೆಕ್ಸ್ಟ್ ಹೊಲಕ್ಕೆ ಹೋಗೋಣ. ಅವ್ರು ಏನು ಹಾಕಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ನನ್ನ ಜೊತೆ ಬನ್ನಿ.
ಸಾಯಿ ಕುಟೀರದಿಂದ ಮುಂದಕ್ಕೆ ಬಂದರೆ ರೈಟ್ ಸೈಡಲ್ಲಿ ಜೋಳ ಹಾಕಿದ್ದಾರೆ. ಬೇಬಿ ಕಾರ್ನ್ ಜೋಳ ಅಂತಾರೆ ಇದನ್ನು. ನಾವು ಬೆಂಗಳೂರಲ್ಲಿ ಬೇಬಿ ಕಾರ್ನ್ ಮಂಚೂರಿ ಎಲ್ಲ ತಿಂತೀವಲ್ವ, ಅದಕ್ಕೆ ಹಾಕೋ ಜೋಳ ಇದೇನೆ ಬೇಬಿ ಕಾರ್ನ್ ಜೋಳ. ಸೊ ಬನ್ನಿ ಒಂದೆರಡು ಕಿತ್ಕೊಳ್ಳೋಣ. ಜಾಸ್ತಿ ಕಿತ್ಕೊಂಡ್ರೆ ಅವ್ರು ಓನರ್ ಬೈದ್ಬಿಡ್ತಾರೆ, ಅದಕ್ಕೋಸ್ಕರ ಒಂದು ಎರಡೇ ಎರಡು ಮಾತ್ರ ಕಿತ್ಕೋತೀನಿ. ನೋಡಿ, ಇದೆ ಅದು ಬೇಬಿ ಕಾರ್ನ್ ಜೋಳ. ಒಂದು ತೆಗೆದು ತೋರಿಸ್ತೀನಿ ನೋಡಿ ಒಳಗಡೆ ಹೆಂಗಿರುತ್ತೆ ಅಂತ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಎಳೆದು. ನಾವು ಹಂಗೆ ತಿನ್ಬೋದು, ತುಂಬ ಸ್ವೀಟಾಗಿ ಕೂಡ ಇರುತ್ತೆ, ಫ್ರೆಶ್ ಆಗಿರುತ್ತೆ. ನಾನು ಕೂಡ ಇಂಥದ್ದೆಲ್ಲ ತೊಗೊಂಡೋಗಿ ಮನೆಯಲ್ಲಿ ಫ್ರೆಶ್ ಆಗಿ ಮಾಡಿ ತಿಂತಾ ಇರ್ತೀನಿ. ತುಂಬ ಸ್ವೀಟ್ ಇರುತ್ತೆ ನೋಡಿ. ಹಿಂಗೆ ಬಿಡಿಸಿದ್ರೆ ಇಷ್ಟೇ ಇಷ್ಟು ಚಿಕ್ಕದಾಗಿರೋ ಬೇಬಿ ಕಾರ್ನ್ ಹ್ಞೂ ತುಂಬ ಸ್ವೀಟಾಗಿದೆ. ನೀವು ಬನ್ನಿ ಹಳ್ಳಿಗೆ, ಈ ಥರದ್ದೆಲ್ಲ ನೀವು ಸವಿಬೇಕು, ಅವಾಗಲೇ ಗೊತ್ತಾಗುತ್ತೆ ನಮಗೆ ಪ್ರಕೃತಿ ಎಷ್ಟು ಹೆಲ್ದಿ ಆಗಿರೋ, ಎಷ್ಟು ನಮಗೆ ಆರೋಗ್ಯಕ್ಕೆ ಬೇಕಾಗಿರೋ ತರಕಾರಿ ಮತ್ತು ಬೇಕಾಗಿರೋ ಅಂಥ ಹಣ್ಣು ಹಂಪಲುಗಳನ್ನ ಕೊಡುತ್ತೆ ಅಂತಂದ್ಬಿಟ್ಟು. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ಅಗ್ರಿಕಲ್ಚರಲ್ ಲ್ಯಾಂಡ್ನೆಲ್ಲ ಸೇಲ್ ಮಾಡಿಬಿಟ್ಟು ಫುಲ್ಲು ಅಪಾರ್ಟ್ಮೆಂಟ್ಸ್ನ ಕಟ್ಟಿಸ್ಕೊಳ್ತಾ ಇದ್ದೀವಿ. ಅದು ನಮಗೂ ತೊಂದರೆ, ಹಾಗೆ ಎನ್ವಿರಾನ್ಮೆಂಟ್ಗೂ ತೊಂದರೆ, ಪರಿಸರ ಮಾಲಿನ್ಯ ಅಂತೂ ತುಂಬಾ ಆಗ್ತಾಯಿದೆ. ಸೊ ನೀವು ಕೂಡ ಹಳ್ಳಿಗೆ ಬಂದು ಈ ಥರ ನೇಚರ್ನ ಎಂಜಾಯ್ ಮಾಡಿ ಇದನ್ನೆಲ್ಲ ಅನುಭವಿಸಿ.
ಇವಾಗ ನಾನು ಜೋಳದ ಹೊಲದ ಆಪೋಸಿಟಲ್ಲಿ ಇರೋ ಹೊಲದಲ್ಲಿದ್ದೀನಿ. ನೀವು ನೋಡ್ಬೋದು ಅಷ್ಟು ಉದ್ದಕ್ಕೆ ಚಿಕ್ಕ ಚಿಕ್ಕ ಗಿಡ, ಬಳ್ಳಿ ಮತ್ತು ಹೂವು ಬಿಟ್ಟಿದೆ. ಸೊ ಅದು ಯಾವುದಂದರೆ ಅವರೆಕಾಯಿ ಗಿಡ. ಸೊ ಆಗಲೇ ಅವರೆಕಾಯಿ ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಗೊತ್ತು, ಇನ್ನೇನು ಡಿಸೆಂಬರ್ ಬರುತ್ತೆ, ಡಿಸೆಂಬರ್ ಆದಮೇಲೆ ಸಂಕ್ರಾಂತಿ ಬರುತ್ತೆ. ಸೊ ಸಂಕ್ರಾಂತಿಗಂತೂ ನಮಗೆ ಅವರೆಕಾಯಿ ಬೇಕೇ ಬೇಕು. ಸೊ ಅವರೆಕಾಯಿ ಅಂದರೆ ಎಷ್ಟೋ ಜಾಸ್ತಿ ಜನಕ್ಕೆ ಅಷ್ಟಿಷ್ಟ ಆಗುತ್ತೆ. ಸೊ ಇದು ಅವರೆಕಾಯಿ ಹೊಲ. ಸೊ ನಾನು ಮ್ಯಾಕ್ಸಿಮಮ್ಮು ಇಲ್ಲಿ ಅಲ್ಲಿ ಹೊಲದಿಂದ ಇಸ್ಕೊಳ್ತೀನಿ. ನಾನು ಬೆಂಗಳೂರಲ್ಲಿ ಕೊಂಡ್ಕೊಳ್ಳೋದು ತುಂಬ ಕಡಿಮೆ. ಅವರೆಕಾಯಿ ಆಗಿರಲಿ, ಈಗಿನ್ನೂ ತೊಗರಿಕಾಯಿ ಸೀಸನು, ಈಗಲೂ ಕೂಡ ಬಿಟ್ಟಿದೆ ತೊಗರಿಕಾಯಿ ಎಲ್ಲ ಬೇರೆ ಬೇರೆ ಹೊಲದಲ್ಲಿ. ಸೊ ನಾನು ಅವ್ರುಗಳಿಂದನೇ ಕೊಂಡ್ಕೊಂಡು ಹೋಗೋಕೆ ಹೋಗ್ತೀನಿ. ಮತ್ತು ಫ್ರೆಶ್ ಆಗಿ ಸಾಂಬಾರೆಲ್ಲ ಮಾಡ್ತೀನಿ. ಸೊ ಇದು ಅವರೆಕಾಯಿ ಹೊಲ. ನೆಕ್ಸ್ಟ್ ನಾನು ಬಂದಿದ್ದೀನಿ ಅವರೆಕಾಯಿ ಹೊಲದ ಪಕ್ಕದ ಹೊಲ. ಇಲ್ಲಿ ಕೂಡ ರಾಗಿ ಹಾಕಿದ್ದಾರೆ. ಸೊ ಈಗ ಬಿಡ್ತಾ ಇದೆ ರಾಗಿ. ಏನಂದರೆ ಈ ಹಳ್ಳಿನಲ್ಲಿ ರಾಗಿ ತುಂಬ ಬೆಳೀತಾರೆ. ಜೋಳ, ಅಡಿಕೆ, ತೆಂಗು, ಬಾಳೆ, ಸೊ ಇಂಥವೆಲ್ಲ ಜಾಸ್ತಿ ಬೆಳೀತಾರೆ. ಈಗ ರಾಗಿ ಸೀಸನ್ ಆಗಿರೋದ್ರಿಂದ ಜಾಸ್ತಿ ಹೊಲದಲ್ಲಿ ರಾಗಿನೇ ಹಾಕಿದ್ದಾರೆ. ಇದು ಅವರೆ ಇದು ರಾಗಿ ಹೊಲ. ಈಗ ನಾನಿದ್ದೀನಿ ರಾಗಿ ಹೊಲದ ಆಪೋಸಿಟಲ್ಲಿರೋ ಇನ್ನೊಂದು ಹೊಲ, ತೋಟ ಅಂತಲೇ ಹೇಳ್ಬೋದು. ನೋಡ್ಬೋದು, ದೊಡ್ಡ ದೊಡ್ಡ ತೆಂಗಿನ ಮರ, ಮತ್ತು ಅಡಿಕೆ ಮರ, ಬಾಳೆ, ಮತ್ತು ಹಾಗೆ ಕೆಲವು ಹಣ್ಣಿನ ಗಿಡ ಎಲ್ಲ ಹಾಕಿದ್ದಾರೆ ಇಲ್ಲಿ. ಸೊ ಸಪೋಟ ಕೂಡ ಹಾಕಿದ್ದಾರೆ. ಸಪೋಟ ಆಲ್ರೆಡಿ ಬಿಟ್ಟಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ಏನಂದರೆ ಮಿಶ್ರ ಬೆಳೆ ಬೆಳೆದಿದ್ದಾರೆ ಅವರೆಲ್ಲ, ಎಲ್ಲಾನು ಒಂದೇ ತೋಟದಲ್ಲಿ ಇಲ್ಲಿ ನೋಡ್ಬೋದು. ಸೊ ಈ ಥರ ಬೆಳೆ ಬೆಳ್ಕೊಂಡ್ರೆ ರೈತರಿಗೆ ಒಳ್ಳೆಯದು. ಯಾಕೆಂದರೆ ಒಂದರಿಂದ ಲಾಸ್ ಆದರೆ ಇನ್ನೊಂದರಿಂದ ಅವರಿಗೆ ಲಾಭ ಬರುತ್ತೆ. ಸೊ ತೆಂಗು ಮತ್ತು ಅಡಿಕೆ ಅವ್ರ ಮೇನ್ ಬೆಳೆ. ತೆಂಗು ಒಂದ್ಸರಿ ಲಾಭ ಕೊಟ್ಟರೆ ಒಂದ್ಸರಿ ಅಡಿಕೆ ಲಾಭ ಕೊಡುತ್ತೆ. ಸೊ ಇದು ಬೆಸ್ಟ್ ಮೆಥಡ್. ತುಂಬ ಚೆನ್ನಾಗಿದೆ ಈ ತೋಟ, ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಅವಾಗವಾಗ ಕಳೆ ಕಿತ್ತು ತುಂಬ ಚೆನ್ನಾಗಿ ಡ್ರಿಪ್ ಮಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ಸಪೋಟ ಗಿಡ ತೋರಿಸ್ತೀನಿ ಬನ್ನಿ. ಈಗ ನಾನು ಸಪೋಟ ಮರದ ಹತ್ರ ಇದ್ದೀನಿ. ಆ ಸಪೋಟ ಮರ ತುಂಬ ಕೆಂಪು ಇರುವೆ ಕಚ್ತಾ ಇದೆ, ಆದರೂ ಪರವಾಗಿಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಸಪೋಟ ಬಿಟ್ಟಿದೆ ಇಲ್ಲಿ, ಎಷ್ಟೊಂದು ಬಿಟ್ಟಿದೆ ಮರ, ತುಂಬ ಸಪೋಟನೇ. ಸೊ ಇನ್ನೂ ಕಾಯಿ ಇನ್ನೂ ಹಣ್ಣಾಗಿಲ್ಲ. ಪಾಪ ತೋಟದವ್ರು ಕೇಳಿದ್ರೆ ನಮಗೂ ಕೊಡ್ತಾರೆ ಒಂದು ಅಷ್ಟು ಹಣ್ಣು. ಸೊ ನಾವು ಈಸ್ಕೊಂಡು ಅವ್ರ ಹತ್ರ ಹಣ್ಣು ಮಾಡ್ಕೊಂಡು ತಿಂತೀವಿ. ಸೊ ಇದು ಸಪೋಟ ಮರ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ ಕಾಯಿ, ತೋರ್ಸೋಕ್ಕಾಗ್ತಾ ಇಲ್ಲ ಅಷ್ಟೇ. ನೋಡಿ ಇಲ್ಲೊಂದಿದೆ, ನೋಡಿ ಇಲ್ಲೊಂದಿದೆ ಸಪೋಟ. ಈಗ ಸಪೋಟ ಮರದ ಆಪೋಸಿಟ್ ಅಲ್ಲಿರೋ ತೋಟಕ್ಕೆ ತೋರಿಸ್ತೀನಿ ಇಲ್ಲಿ. ಇದಿನ್ನೂ ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ.
ಸಂಜೆ ಟೈಮ್ ಬೇರೆ, ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ. ಯಾರಿಗೆ ಸಿಗುತ್ತೆ ಇಂಥ ಅದೃಷ್ಟ? ನಿಮಗೂ ಸಿಗುತ್ತೆ ಆ ಅದೃಷ್ಟ. ನೀವು ಹಳ್ಳಿಗಳಿಗೆ ಬರಬೇಕಷ್ಟೆ. ನೋಡಿ, ಈ ತೋಟದಲ್ಲಿ ತೆಂಗು, ಅಡಿಕೆ ಮತ್ತು ಎಲೆ ಎಲೆನ ಕೂಡ ಅಡಿಕೆ ಗಿಡಕ್ಕೆ ಹಬ್ಸಿದ್ದಾರೆ. ಮತ್ತು ಬಾಳೆನೂ ಇದೆ, ಎಲ್ಲ ರೀತಿಯ ಹಣ್ಣುಗಳು ಇದೆ, ಮಾವಿನ ಗಿಡ ಕೂಡ ಇದೆ. ಸೊ ಹಂಗಾಗಿ ಇಲ್ಲೂ ಕೂಡ ಮಿಶ್ರ ಬೆಳೆನ ಬೆಳೆದಿದ್ದಾರೆ. ಇವ್ರು ನಂಗೆ ತುಂಬ ಪರಿಚಯ. ನಾನು ಒಂದೊಂದು ಸರಿ ಕೇಳಿದಾಗ ಎಲ್ಲ ಕೊಡ್ತಾ ಇರ್ತಾರೆ, ಎಳ್ನೀರು ಕೊಡ್ತಾರೆ, ಮತ್ತು ಮಾವಿನ ಹಣ್ಣು ಬೇಸಿಗೆಯಲ್ಲಿ ಮಾವಿನ ಹಣ್ಣು ಕೊಡ್ತಾರೆ ನನಗೆ. ಸೊ ಎಲೆ ಒಂದೆರಡು ಕೇಳಿದ್ರೆ ಕೊಡ್ತಾರೆ. ತುಂಬ ಒಳ್ಳೆಯ ರೈತರು ಇವರು. ಸೊ ಹಂಗಾಗಿ ನಂಗೆ ತುಂಬ ಪರಿಚಯ. ನಾನು ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾಕೆಂದರೆ ನನಗೆ ಏನಾದ್ರು ಸಿಗುತ್ತಲ್ಲ ಇವ್ರ ತೋಟದಿಂದ, ಹಾಗಾಗಿ ನಂಗೆ ಕೊಡ್ತಾ ಇರ್ತಾರೆ ಕೇಳಿದಾಗ. ಯಾರೂ ಇಲ್ಲ ಅನ್ನಲ್ಲ ಈ ಊರಲ್ಲಿ. ಸೊ ಕೇಳಿದಾಗ ನಮಗೆ ಕೊಡ್ತಾರೆ, ಯಾಕೆಂದರೆ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ. ನಾವು ಬೆಂಗಳೂರಿಂದ ಬಂದು ಇಲ್ಲಿ ತೋಟ ಮಾಡಿಕೊಂಡು ಕೆಲಸ ಮಾಡ್ತೀವಿ ಅಂತ ಒಂಥರ ಹೆಮ್ಮೆ ಅವರಿಗೆ. ಸೊ ಹಂಗಾಗಿ ನಮಗೆ ಕೇಳಿದೆಲ್ಲ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ತೋಟ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ರೀತಿ ಬೆಳೆನೂ ಬೆಳೆದಿದ್ದಾರೆ ಇಲ್ಲಿ. ಸೊ ಇವೆಲ್ಲ ನಮ್ಮ ಸಾಯಿ ಕುಟೀರದ ಅಕ್ಕಪಕ್ಕದಲ್ಲಿರೋ ಹೊಲಗಳು ಮತ್ತು ತೋಟಗಳು, ಅದರಲ್ಲಿ ಬೆಳೆದಿರೋ ಬೆಳೆಗಳು. ಇನ್ನೂ ತುಂಬ ಇದೆ ಹಳ್ಳಿನಲ್ಲಿ ತೋರಿಸೋದು, ಬಟ್ ನನಗೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಬೇರೆ ಬೇರೆ ಏನು ಬೆಳೆ ಎಲ್ಲ ಬೆಳೆದಿದ್ದಾರೆ ಊರಲ್ಲಿ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತರ ತೋರಿಸ್ತೀನಿ. ನಿಮಗೆ ಈ ಪರಿಸರದ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. See you in the next video.